ಬಹುಶಃ ನಾನು ಬಂದಿದ್ದಾದಮೇಲೆ ಇಷ್ಟು ಚೆನ್ನಾಗಿ ನೋಡ್ತಾರೆ ಇದೇ ಅನ್ಕೊತೀನಿ. ಇಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದು. ಇನ್ನು ತಾಲೂಕು ಮಾಡೋದು ಅನ್ಕೊಂಡಿದ್ವಿ, ಹೋಬಳಿ ಮಾಡೋದು ಇಷ್ಟು ಚೆನ್ನಾಗಿ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಇದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಹಿತೈಷಿಗಳು ಆಗಿರ್ತಕ್ಕಂಥ ನಮ್ಮ ಕೆ ಆರ್ ಜಿ ಅವರೇ, ವೇದಿಕೆ ಮೇಲೆ ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಹಾಗೂ ಕೋಮಲ್ ಚುನಾವಣೆ ನಿರ್ದೇಶಕರಾಗಿರ್ತಕ್ಕಂಥ మన ಶ್ಯಾಮಗುರ್ಜಿ ಅವರೇ, ಹಾಗೂ ಭೂದಾನಿಗಳಾಗಿರ್ತಕ್ಕಂಥ ನಮ್ಮ ಲಾಸ್ಟು ನಾನು ದುಬೈಯಲ್ಲಿ ಕಂಡೆ. ನಮ್ಮ ಏನು ಪ್ರೌಢಶಾಲಾ ಶಿಕ್ಷಕ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಿ ನ್ಯಾನ್ಸಮ್ ಅವರೇ, ಹಾಗೂ ಮತ್ತೋರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಎಂಡಗಿರಪ್ಪ ಅವರೇ, ತುಂಬ ಜನ ಇದ್ದೀರಿ. ಒಬ್ಬರು ಹೆಸರು ಬಿಟ್ರೆ ನನಗೆ ಕಷ್ಟ ಆಗ್ತದೆ. ಜಗನ್ನಾಥ್ ನಮ್ಮ ಜೊತೆ ಸೇರಿದ್ದಾರೆ, ಎಲ್ಲರೂ ನಮ್ಮ ಜೊತೆ ಸೇರಿದ್ದಾರೆ. ಒಬ್ಬರ ಹೆಸರು ಬಿಟ್ಟರು ಕೂಡ ಲಾಸ್ಟ್ ಆಗಿರ್ತಕ್ಕಂಥ ಅನುಭವ ಇದು. ನಮ್ಮ ಜಗದೀಶ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ರೂವಾರಿಗಳಾಗಿ ಬರಲೇಬೇಕಂತ, ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಹೇಳಿದ್ದಾರೆ. ನಮ್ಮ ಸೋಮಣ್ಣ ಕೊಂಡಾಗ ಅನ್ಕೋ ಶೇಪಲ್ಲಿ ಸಿಕ್ಕೋಗುತ್ತೆ. ಪುಟ್ಟೇಗೌಡರು ಬಂದಿದ್ದಾರೆ, ಸೋಮಶೇಖರ್ ಬಂದಿದ್ದಾರೆ, ಎಲ್ಲ ನಮ್ಮ ಮನೆಗೆ ಸೇರಿದ್ದಾರೆ. ಇವತ್ತಿನ ದಿವಸ ಏನು ನನ್ನ ಒಂದು ಆರು ಐವತ್ತಿಗೆ ಒಂದು ಪ್ರೋಗ್ರಾಮ್ ಇರೋದ್ರಿಂದ ಒಂದು ಅಮೃತ ಮಹೋತ್ಸವ ಅವ್ರ ಜೊತೆ ಮೀಟಿಂಗ್ ಇರೋದ್ರಿಂದ ಮೂರು ನಾನು ಡೆಲ್ಲಿಗೆ ಹೋಗಬೇಕು. ಅದರಿಂದ ನಾನು ಬೇಗ ತುರ್ತಾಗಿ ತರಿಸ್ಬೇಕಂತ ಹೇಳಿದ್ರೆ ನಾನು ತುಂಬ ಬಲವಂತ ಮಾಡಿದ್ರು. ನೀವು ಕರೆಕ್ಟಾಗಿ ಹತ್ತುವರೆಗೆ ಇನಾಗ್ರೇಷನ್ ಮಾಡಂಗಿದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರೋಲ್ಲ ಅಂತಂದ್ರೆ ಅಲ್ಲಿ ಹನ್ನೊಂದುವರೆ ಆಗೋಯ್ತು, ಹನ್ನೊಂದುವರೆ ಆಗೋಯ್ತು. ಸೊ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ. ಎಲ್ಲ ಪ್ರೌಢಶಾಲಾ ಶಿಕ್ಷಕರಿಗೂ ನನ್ನ ಕಡೆಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ದಿವಸ ದಯವಿಟ್ಟು ನಾನೊಂದು ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ಕ್ರೀಡೆ ಅನ್ನೋದು ಇದು ಕೂಡ ಒಂದು ಸಬ್ಜೆಕ್ಟ್ ಇದ್ದಂಗೆ. ನಮಗೆ ಕ್ರೀಡೆ ಕ್ರೀಡೆಯಲ್ಲಿ ಜಾಸ್ತಿ ಒತ್ತು ಬಹುಶಃ ನಮ್ಮ ಇಂಡಿಯಾದಲ್ಲಿ ಕೊಡ್ತಾ ಇಲ್ಲ. ನಾವು ಬೇರೆ ಕಂಟ್ರಿದಲ್ಲಿ ಫೋಕಸ್ ಮಾಡ್ದಂಗೆ ನಮ್ಮ ಇಂಡಿಯಾದಲ್ಲಿ, ನಮ್ಮ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಕ್ಕಳಿಗೆ ಅದು ಪ್ರೋತ್ಸಾಹ ಕೊಡ್ತಾ ಇಲ್ಲ. ಇದು ಅದರಿಂದ ಎಲ್ಲ ಕ್ರೀಡೆಯಲ್ಲೂ ನಾವು ಹಿಂದೆ ಬೀಳ್ತಾ ಇದೀವಿ. ಬರೀ ಕ್ರಿಕೆಟ್ ಆಡು, ಕ್ರಿಕೆಟ್ ಆಡು, ಕ್ರಿಕೆಟ್ ಆಡು, ಇದೊಂದು ಬಿಟ್ಟರೆ ನಾವು ಯಾವುದಕ್ಕೂ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ. ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಖೋಖೋ ಮತ್ತು ನಾವು ಸ್ಟೇಟ್ ಲೆವೆಲ್ ಹೋಗಿದ್ವಿ, ಸ್ಟೇಟ್ ಲೆವೆಲ್ ಖೋಖೋ. ಇವತ್ತೆಲ್ಲ ಮರ್ತೋಗಿದ್ವಿ, ಖೋಖೋ, ಕಬಡ್ಡಿ ಇವೆಲ್ಲ ಮರ್ತೋಗ್ತಾ ಇದೀವಿ. ಇದು ಮಕ್ಕಳಲ್ಲಿ ತುಂಬ ಒಂದು ಉತ್ಸಾಹದಿಂದ ಬರ್ತಕ್ಕಂಥ ಒಂದು ಕ್ರೀಡೆಗಳಿವೆಲ್ಲ. ಬಹುಶಃ ನಾನೆಲ್ಲೂ ಮುಳಬಾಗಿಲು ತಾಲೂಕು ಖೋಖೋ ನೋಡಿಲ್ಲ ನಾನು, ಹೌದಲ್ವಾ? ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಕೂಡ ಒಳ್ಳೆ ಬಿ ಓ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿದ್ದಾರೆ. ಅವರಿಂದ ಕೆಲಸ ಕಾರ್ಯಗಳನ್ನು ತುಂಬ ಅದ್ಭುತವಾಗಿ ನೆರವೇರಿಸೋಣ. ಒಗ್ಗಟ್ಟಾಗಿ ಯಾವತ್ತೂ ನಾವು ಪ್ರದರ್ಶನ ಮಾಡ್ತೀವಿ, ಮಕ್ಕಳಲ್ಲಿ ಕೂಡ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ ನಾವು. ನಮ್ಮಲ್ಲಿ ಯಾವತ್ತು ಗುಂಪುಗಾರಿಕೆಗಳನ್ನ ತಯಾರಾಗ್ತೀವಿ, ಮಕ್ಕಳಲ್ಲಿ ಕೂಡ ಗುಂಪುಗಾರಿಕೆ ತಯಾರಾಗ್ತದೆ. ಇವತ್ತು ನಾನು ಕಂಡೆ ನಾಡಗೀತೆ ಹೇಳ್ಬೇಕಾದ್ರೆ ಒಂದೊಂಥರ ಇದು ಪಿಟೀಲ್ ಬರ್ಸ್ದಂಗಿತ್ತಿದ್ದು, ಏನು ಗೊತ್ತಾ, ಇವ್ರು ಜೋರಾಗಿರೋ ಅವ್ರು ಕಮ್ಮಿ, ಅವ್ರು ಕಮ್ಮಿ ಅಂದ್ರೆ ಜೋರಾಗಿ ಇದಾಗ್ತಾ ಇತ್ತು. ಬೇರೆ ಬೇರೆ ಸ್ಕೂಲಿಂದ ಬಂದಿರ್ತದಲ್ಲ, ಅದಕ್ಕೆ ಒಂದು ಗೊತ್ತಾಯ್ತು ನನಗೆ, ಅದು ಮಾಹಿತಿ ಗೊತ್ತಾಯ್ತು. ಸೊ ಈ ಥರ ವಾಯ್ಸು ನಮ್ಮ ಮೇಸ್ಟ್ರಲ್ಲಿ ಬೇಡ ಅಂತ ನನ್ನ ಮನಸ್ಸು ಇದಷ್ಟೇ, ಹಿಂಗೆ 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 ಬೇಡ ಮೇಸ್ಟ್ರಲ್ಲಿ ಅಂತ, ಸಮಾನವಾಗಿ ಹೋಗ್ಲಿ ಅಂತ. ಎಲ್ಲ ಒಗ್ಗಟ್ಟಾಗಿರಿ, ಎಗ್ಗೆಲ್ಲ ಒಗ್ಗಟ್ಟಾಗಿರಿ, ಬಾಲಾಜಿ ಭವನ ಮೀಟಿಂಗ್ ಬಿಡಿ. ಓಕೆ, ಎಲ್ಲ ಒಗ್ಗಟ್ಟಾಗಿರಿ, ಬಾಲಾಜಿ ಭವನದಲ್ಲಿ ಮೀಟಿಂಗ್ ಬಿಡಿ. ಇದು ಯಾ ಈ ಬಾಲಾಜಿ ಭವನ ಮೀಟಿಂಗ್ ಜಾಸ್ತಿ ಆಗ್ಬಿಟ್ಟಿದೆ, ಅರ್ಥ ಇದೆ ಅದಲ್ಲ. ದಯವಿಟ್ಟು ನನ್ನ ಒಂದು ಶಾಸಕನ ಒಂದು ಕೊರಗಿದು, ಶಾಸಕನ ಕೊರಗಷ್ಟೇ ಇದೆ, ಇದು ಕೊರಗಷ್ಟೇ. ಯಾಕಂದರೆ ನಿಮ್ಮಲ್ಲೇ ಚೈತ್ಯವನ್ನು ಮೂಡಿದ್ರೆ ಮಕ್ಕಳಲ್ಲಿ ಚೈತ್ಯವನ್ನು ಮೂಡ್ತೀವಿ ನಾವು, ಅದಲ್ಲ. ನಮ್ಮಲ್ಲೇ ಇದು ಕಂಡ್ರೆ ಖಂಡಿತವಾಗ್ಲೂ ಕಂಡಾಗ ಆಗುತ್ತೆ. ಅದು ಕಾಣ್ತಾ ಇದ್ದೀನಿ. ಇನ್ನು ಮುಂದಿನ ದಿವಸ ಒಳ್ಳೆ ಮಟ್ಟದಲ್ಲಿ ಕಾಣಲಿ ಅಂತ ಹೇಳ್ತಾ ಇನ್ನು ಸಾಕಷ್ಟು ವಿಚಾರ ಹಂಚ್ಕೊಳ್ಳೋದಿತ್ತು. ಇದು ಉದ್ಘಾಟನೆ ಕರೆದು ಇವತ್ತೇನೋ ನಮ್ಮ ಸ್ಕೂಲಲ್ಲಿ ಲಾಸ್ಟ್ ಟೈಮ್ ಬಂದಾಗ ಶೌಚಾಲಯ ಇಲ್ಲ ಅಂತ ನನಗೆ ಮನವಿ ಕೊಟ್ಟರು. ಕೂಡಲೇ ಶೌಚಾಲಯಕ್ಕೆ ದುಡ್ಡು ಹಾಕಿ ಶೌಚಾಲಯ ಮಾಡಿಸ್ಕೊಟ್ಟಿದ್ದೀನಿ. ಈಗಾಗಲೇ ನೀವು ಬೋರ್ವೆಲ್ ಇಲ್ಲ ಅಂತ ಹೇಳಿದಿರಿ, ಬೋರ್ವೆಲ್ ಇಲ್ಲ ಅಂತ ಹೇಳಿದಿರಿ, ಮಕ್ಕಳಿಗೆ ಕುಡ್ಲಿಕ್ಕೆ ನೀರಿಲ್ಲ ಅಂತ ಹೇಳಿದಿರಿ. ನಾನು ಈ ತಕ್ಷಣ ನಾನು ಕಾರಲ್ಲಿ ಕೂತು ಕಾಂಟ್ರಾಕ್ಟರ್ ಮಾತಾಡಿ ಒಂದು ಬೋರ್ವೆಲ್ ಹಾಕ್ಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ, ಒಂದು ಬೋರ್ವೆಲ್ ಹಾಕ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತೀನಿ. ಹಾಗೂ ಪಂಚಾಯತಿ ಕಡೆಯಿಂದ, ಪಂಚಾಯತಿಯವರ ಒಂದು ಸಪೋರ್ಟಿಂದ, ನಮ್ಮ ಪಿ ಡಿ ಅವರ ಸಪೋರ್ಟಿಂದ ಒಂದು ಚಿಕ್ಕ ಐಮಾಸ್ಟ್ ಹಾಕ್ಲಿಕ್ಕೆ, ಚಿಕ್ಕದು, ದೊಡ್ಡದು ಬೇಡ, ಚಿಕ್ಕ ಸಾಕಲ್ಲ, ದೊಡ್ಡದು ಬೇಕಾ, ಒಂದು ಐಮಾಸ್ ಹಾಕ್ಲಿಕ್ಕೆ ನನ್ನ ಅಂದಾಜಲ್ಲಿ ಎಷ್ಟಾಗುತ್ತೋ ಅದನ್ನು ನಾನು ಟ್ರೈ ಮಾಡಿ ಒಂದು ಬೋರು ಈ ಬೇಗ ಹಾಕ್ಕೊಡ್ತೀನಿ, ಬೋರಂತೂ ಬೇಗ ಹಾಕ್ಸ್ಕೊಡ್ತೀನಿ, ಹೌದಲ್ಲ. ಐಮಾಸ್ ಲೈಟು ನಾನು ಅನುದಾನವನ್ನು ನೋಡಿ ಆಧಾರಿತವಾಗಿ ಅದು ಹಾಕ್ಸ್ಕೊಡ್ತೀನಿ ಅಂತ ಹೇಳ್ತಾ, ಮುಖ್ಯವಾಗಿ ಏನು ಕರ್ನಾಟಕ ಸರ್ಕಾರ ಒಂದು ತೀರ್ಮಾನವನ್ನು ತಗೊಂಡಿದೆ, ಈ ಸೋಮಣ್ಣ, ಕರ್ನಾಟಕ ಸರ್ಕಾರ ಒಂದು ತೀರ್ಮಾನ ತೆಗೆದೆ ಭಾಷೆಯನ್ನು ಹಿಂದಿಯನ್ನು ಕೈ ಬಿಡಬೇಕಂತ ಏನು ಹೊರಟಿದೆ. ಇದಕ್ಕೆ ಖಂಡಿತವಾಗ್ಲೂ ಸೆಷನ್ನಲ್ಲಿ ನಾನು ಹೋರಾಟವನ್ನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಹಿಂದಿ ನಮ್ಮ ರಾಷ್ಟ್ರೀಯ ಭಾಷೆ. ಆ ತೃತೀಯ ಭಾಷೆಯನ್ನು ತೆಗೆದಾಗ ನಾವೆಲ್ಲ ಒಂದು ಕಡೆ ಮುಂದಿನ ಒಂದು ಅಭ್ಯಾಸ ಹೋಗಲಿಕ್ಕೆ, ಮುಂದಿನ ಒಂದು ದಾರಿ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಇವತ್ತು ಸಾಕಷ್ಟು ಜನ ಎಂ ಪಿಗಳು ಹಿಂದಿ ಮಾತಾಡೋದು ತೊದಲಿಸ್ತಾರೆ, ರಾಷ್ಟ್ರೀಯ ಭಾಷೆ ಮಾತಾಡೋಕ್ಕೆ ಅದು ಕಷ್ಟ ಬೀಳ್ತಾರೆ. ಹಿಂದಿ ರಾಷ್ಟ್ರೀಯ ಭಾಷೆ ಬೇಕೇ ಬೇಕು ನಮಗೆ, ಬೇಕೇ ಬೇಕು. ಏನು ಸರ್ಕಾರ ಯಾವ ಹಂತದಲ್ಲಿ ಯಾವ ದೂರದೃಷ್ಟಿ ಇಟ್ಕೊಂಡು ಇದು ಹೊರಟಿದ್ದಾರೆ ಅಂತ ಗೊತ್ತಿಲ್ಲ. ಹಿಂದಿ ಭಾಷೆ ತೆಗಲಿಕ್ಕೆ ಅದನ್ನು ತೆಗಿಬಾರ್ದು ಅನ್ನೋದು ಎಲ್ಲ ಶಾಸಕರು ಒಗ್ಗೂಡಿ ಅದಕ್ಕೆ ಹೋರಾಟಕ್ಕೆ ಸೆಷನ್ ಮುಂದೋಗ್ತೀವಿ ಅಂತ ಹೇಳ್ತಾ, ಯಾಕಂದರೆ ಹಿಂದಿ ಭಾಷೆಯನ್ನು ತೆಗೆದಾಗ ಹಿಂದಿ ಭಾಷೆ ಮಾಸ್ಟರ್ಗಳು ಟೀಚರ್ಸ್ ಹೊಟ್ಟೆ ಹೊಡೆದಂಗೆ ಆಗ್ತದೆ, ಅವರ ಸಂಸಾರಕ್ಕೆ ಹೊಟ್ಟೆ ಹೊಡೆದಂಗೆ ಆಗ್ತದೆ. ಅವ್ರಿಗೆ ಏನು ಉತ್ತರ ಕೊಡ್ತೀರಾ, ಅವ್ರು ಏನು ಮಾಡ್ತೀರಾ ಅಂತ ಒಂದು ಪ್ರಶ್ನೆ ಮೂಲಕ ಕೇಳೋಕ್ಕೆ ನಾನು ಸೆಷನಲ್ಲಿ ಪಾಯಿಂಟ್ ಹಾಕೊಂಡಿದ್ದೀನಿ. ಇದೇ ಹನ್ನೊಂದನೇ ತಾರೀಕು, ಆಗಸ್ಟ್ ಹನ್ನೊಂದನೇ ತಾರೀಕು ಸೆಷನ್ ಇದೆ. ಅದಕ್ಕೆ ಹಾಕ್ಕೊಂಡು ಸೊ ಮುಂದಿನ ದಿವಸದಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ ಸರ್, ನಾನು ನಿಮ್ಮ ಜೊತೆ ಇರ್ತೀನಿ.
ನಿಮ್ಮ ಚೈತನ್ಯನೇ ನಮಗೆ ಒಂದು ಉತ್ಸಾಹ ಅಂತ ಹೇಳ್ತಾ, ಎಲ್ಲ ಶಿಕ್ಷಕ ಒಂದರದ್ದು ಎಲ್ಲ ನನ್ನ ಕ್ರೀಡಾಪಟ ಮಕ್ಕಳು ಕೂಡ ಶುಭಾಶಯ ತಿಳಿಸ್ತಾ ನನ್ನ ಮಾತು ಮುಗಿಸಿರಿಂದ ಹೊರಡ್ತಾನೆ. ಎಲ್ಲರಿಗೂ ಶುಭಾಶಯ.